ಶಿಲ್ಪಂದೇ ವಾಸಿ, ಗಂಡ ಕಾಟ ಇಲ್ಲ, ಅತ್ತೆ ಕಾಟ ಇಲ್ಲ, ಏನೂ ಇಲ್ಲ. ಅವಳು ಹೆಂಗ್ ಬೇಕಾದ್ರೂ ಇರ್ಬೋದು, ಯಾರ ಜೊತೆ ಬೇಕಾದ್ರೂ ಹೋಗ್ಬೋದು. ಸುರೇಶ್ ಜೊತೆ ಏನು ಸುತ್ತಾಡಿದ್ದು ಸುತ್ತಾಡಿದ್ದೆ, ಅವಾಗ ಇವಾಗಂತ ಹೋಗ್ತಲೇ ಇರ್ತಾಳೆ. ಅದನ್ನ ತಿಂದು ಬಂದ್ವಿ, ಇದನ್ನ ತಿಂದು ಬಂದ್ವಿ, ಆ ಹೋಟ್ಲಿಗೆ ಹೋಗಿದ್ವಿ, ಈ ಹೋಟ್ಲಿಗೆ ಹೋಗಿದ್ವಿ ಅಂತ ಹೇಳ್ತಲೇ ಇರ್ತಾಳೆ. ಅವನು ಎಂಥವನೋ ಏನೋ, ಅವನು ಸುಮ್ಮನೆ ಅಂತೂ ಕರ್ಕೊಂಡು ಹೋಗಿರಲ್ಲ. ಏನೇನು ನಡೆಸ್ತಾನೋ ಏನು ಕತ್ತಿಯೋ. ಶಿಲ್ಪಗೆ ಬುದ್ಧಿನೇ ಇಲ್ಲ. ಅವನು ದುಡ್ಡು ಕೊಡ್ತಾನೆ ಅಂತನ ಅವಳ ಹಿಂದೆ ಅವನಿಂದೆ ಸರ್ ಬಂದಂಗೆ ಹೋಗ್ತಾಳೆ. ಯಾವಾಗ ಕೈ ಕೊಡ್ತಾನೋ ಗೊತ್ತಿಲ್ಲ ಅವನು. ನಾನಂತೂ ಆ ಥರ ಯೋಚನೆ ಮಾಡೋದೇ ಬೇಡಪ್ಪ. ಆದರೆ ನನಗೆ ಸ್ವಾತಂತ್ರ್ಯನೇ ಇಲ್ಲ ಅಂತ ಫೀಲ್ ಆಗ್ಬಿಡುತ್ತೆ ಆ ಶಿಲ್ಪನ ನೋಡ್ತಾ ಇದ್ರೆ. ಖುಷಿ ಖುಷಿಯಾಗಿ ಅದು ಇದು ತಗೊಳ್ಳೋದು ನೋಡ್ತಾ ಇದ್ರೆ. ನನ್ನ ಗಂಡನೂ ಇದ್ದಾನೆ, ಎತ್ತಾತು ಕೊಡ್ಸಲ್ಲ. ಯಾವಾಗಲೂ ಕೆಲಸ ಕೆಲಸ ಕೆಲಸ. ಬುತ್ತಿ ಹೊತ್ಕೊಂಡು ಹೋಗೋದು, ಅಡಿಕೆ ಕಾಯಿ ಸುಲಿಯೋದು, ಬೇಸೋದು, ಮಾರ್ಕೆಟಿಗೆ ಹಾಕಿ ಬರೋದು, ಮುದ್ದೆ ಮಾಡ್ಕೊಂಬೋದು, ಉಂಬೋದು, ಇದೇ ಆಯಿತು ನನ್ನ ಜೀವನ ಎಲ್ಲನ. ಏನು ಸಂಸಾರನೋ ಏನೋ, ಒಂದಿಷ್ಟೂ ಇದೇ ಇಲ್ಲ. ಏನಂತಾರಪ್ಪ ಅದಕ್ಕೆ, ಟೇಸ್ಟ್, ರುಚಿ, ರುಚಿ ಅಲ್ಲ, ಒಂಥರ ಏನೂ ಇಲ್ಲ, ಒಂಥರ ಉಪ್ಪು ಹುಳಿ ಖಾರ ಆ ಥರ ಇಲ್ಲದೆ ಇರೋವಂಥ ಊಟ ತಿನ್ನಂಗೆ ಆಗ್ತೈತಿ ನಮ್ಮ ಮನೆಯವ್ರ ಜೊತೆ ಸಂಸಾರ ಮಾಡೋದು. ಅತ್ಲಾಗೆ ಮಗುನೂ ಆಗ್ತಾ ಇಲ್ಲ. ಇತ್ಲಾಗೆ ನಾನು ಖುಷಿ ಖುಷಿಯಾಗಿ ಎಲ್ಗನ ಹೋಗಿ ಬರೋಂಗೂ ಇಲ್ಲ.
ರಾಣಿ, ರಾಣಿ.
ಏನ್ರಿ?
ಯಾಕೆ ರಾಣಿ ಹಿಂಗೆ ಕೂತ್ಕೊಂಡಿದ್ಯಾ? ಸಪ್ಪಗಿದ್ಯಾ ಯಾಕನ? ಹಾಂ, ಏನಾಯ್ತು?
ಏನೂ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಎಲ್ಲ ಕೆಲಸ ಆಯ್ತಲ್ವಾ, ಏನೂ ಇರಲಿಲ್ಲ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ. ನೀವೆಲ್ಗೆ ಹೋಗಿದ್ರಿ?
ನಾನು ಇಲ್ಲೇ ಎಲ್ಲ ಹೋಗಿದ್ದೆ, ಯಾಕೋ ಬೇಜಾರಲ್ಲಿರೋ ಥರ ಇದೆ.
ಬೇಜಾರಿಲ್ಲ, ಎಂಥದ್ದು ಇಲ್ಲ. ಬೇಜಾರು ಮಾಡ್ಕೊಂಡು ಏನಾಗ್ಬೇಕಾಗಿತ್ತು ಹೇಳ್ರಿ? ಹಾಂ, ಅಯ್ಯೋ, ಅದೇ ಮನೆ, ಅದೇ ಸಂಸಾರ, ಅದೇ ಇದು. ಎಲ್ಗೂ ಹೋಗಂಗಿಲ್ಲ, ಬರಂಗಿಲ್ಲ, ಎಲ್ಲಾನ ಪಿಕ್ಚರ್ ಕರ್ಕೊಂಡು ಹೋಗಂಗಿಲ್ಲ, ಏನೂ ಇಲ್ಲ. ಯಾತನ ಕೊಡಿಸ್ಕೊಂಬರೋಣ ಅನ್ನಂಗಿಲ್ಲ, ಹೋಟ್ಲಿಗೆ ಹೋಗಂಗಿಲ್ಲ. ಬರೀ ಇದೇ ಆಯ್ತು. ಮಾಡ್ಕೊಂಡು ಉಂಬೋದು, ಹೊಲದ ಕೆಲ್ಸಕ್ಕೆ ಹೋಗೋದು, ಬುತ್ತಿ ತಗೊಂಡೋಗೋದು, ಅಡಿಕೆ ಬೇಸೋದು, ಇದೇ ಆಯ್ತು ನನ್ನ ಜೀವನ ಅಂತ ಯೋಚನೆ ಮಾಡ್ತಿದ್ದೆ. ಆ ಶಿಲ್ಪನ್ ನೋಡಿ ಗಂಡನ್ ಬಿಟ್ಟು ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿದ್ದಾಳೆ, ಅವಳಿಗೆ ಬೇಕಾದಂಗಿದ್ದಾಳೆ. ಅದನ್ನ ನೆನೆಸ್ಕೊಂಡು ಸುಮ್ಮನೆ ಕುಂತಿದ್ದೆ. ಏನ್ ಮಾಡೋದು, ಎಲ್ಲರಿಗೂ ಅಂತ ಅದೃಷ್ಟ ಇರ್ಬೇಕಲ್ಲ.
ಅಯ್ಯೋ, ಆ ಶಿಲ್ಪನ ಕತೆ ಕಟ್ಕೊಂಡ್ರೆ ಆಗಲ್ಲ. ಹಾಂ, ಒಂದೆರಡು ದಿವಸ ಅಷ್ಟೇ ಆ ಸುರೇಶ್ ಹತ್ರ ದುಡ್ಡಿರತಕ. ಅವನು ಏನು ಒಳ್ಳೆಯವನಲ್ಲ. ಏನಾದರೂ ಕೆಲಸ ಆಗಂಗಿದ್ರೆ ಮಾತ್ರನೇ ಅವ್ರಿಗೆ ಏನಾನ ಖರ್ಚು ಮಾಡೋದು. ಅವನೆಂತವನು ಅಂತ ಆ ಶಿಲ್ಪನ್ಗೆ ಇನ್ನೂ ಗೊತ್ತಿಲ್ಲ. ಸುಮ್ಮನೆ ಇರು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅದನ್ನೇ ಅವಳ ಜೀವನ ಚೆನ್ನಾಗೈತೆ, ಅವಳು ಖುಷಿಯಾಗಿದ್ದಾಳೆ ಅಂತಂದ್ರೆ ಅದೆಲ್ಲ 2 ದಿವಸ ಅಷ್ಟೇ, ಕ್ಷಣಿಕ. ಆಮೇಲೆ ನೋಡು ಎಂಥ ಪರಿಸ್ಥಿತಿ ಆಗುತ್ತೆ ಅಂತನ. ಅವನು ಒಳ್ಳೆ ಹುಡುಗ ಅಂತ ತಿಳ್ಕೊಂಡ್ಬಿಟ್ಟಿದ್ದಾಳೆ ಶಿಲ್ಪ, ಏನೋ ದುಡ್ಡು ಕೊಡ್ತಾನೆ ಅದು ಇದು ಅಂತಾನ. ಹಾಂ, ಉಪಯೋಗಿಸ್ಕೊಂಡು ಕೈ ಬಿಡ್ತಾನ ಅವನು ಅಂತವನು.
ಹೌದಾ, ನಿಜನೇನ್ರಿ? ಆ ಕೆಟ್ಟವನವನು ಸುರೇಶು?
ಮತ್ತಿನ್ನೇನು, ಮದುವೆ ಆಗಿರೋ ಒಂದು ಹೆಣ್ಣಿಗೆ ಯಾರು ತಾನೇ ಸಹಾಯ ಮಾಡ್ತಾರೆ, ಏನು ಉಪಯೋಗ ಇಲ್ದೇನೆ? ಹಾಂ, ಅವನು ಒಳ್ಳೆಯವನಲ್ಲ. ಅಲ್ಲಿ ಏನೋ ಅಲ್ಲಕ್ಕ ಕೆಲಸ ಮಾಡಿ ಅವನ್ನ ಈ ಕಡೆ ಕೆತ್ತಾಕಿದ್ದಾರೆ. ಹಾಂ, ಅಲ್ಲಿ ಬೈಸ್ಕೊಂಡಂತೆ ಬಂದಿರೋದು ಹುಡುಗಿರ್ ತಂಟಿಗೆ ಹೋಗಿ. ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗಿದ್ನಲ್ಲ ಅವನು ಅಲ್ಲಿ.
ಹೌದಾ, ಅಂತವನವನು? ಅಯ್ಯೋ, ಅಂತವನ್ ಜೊತೆಗೆ ಶಿಲ್ಪ ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ತಾಳೆ ಕಣ್ರಿ, ಒಳ್ಳೆಯವನು ಅಂತ ಹೊಗಳ್ತಾಳೆ.
ಈಗ ಒಳ್ಳೆಯವನಾಗಿದ್ದಾನೆ, ಮುಂದೆನೂ ಹಿಂಗೆ ಇರ್ತಾನಂತ ಏನು ಗ್ಯಾರಂಟಿ ಹೇಳು? ಹಾಂ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾಂ, ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡು ನಿನ್ನ ಜೀವನ ಯಾಕೆ ನೀನು ಇದು ಮಾಡ್ಕೊಂತೀಯ? ನೀನು ಆರಾಮಾಗಿರು, ನಿನ್ಗೇನಾಗೈತಿ, ನಾನಿದ್ದೀನಲ್ಲ.
ಇದ್ದೀರಾ?
ಯಾಕೆ ಹಂಗೆ ಬೇಜಾರಲ್ಲಿ ಹೇಳ್ತೀಯಾ?
ಏನೂ ಇಲ್ಲ, ಇದ್ದೀರಾ ಅಷ್ಟೇನೆ ಗಂಡನಾಗಿ. ಆದ್ರೆ ಹೆಂಡತಿಗೆ ಏನ್ ಬೇಕು, ಏನ್ ತಂದ್ಕೊಡ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಏನೂ ಇಲ್ಲ.
ಅದಕ್ಕೆ ಯಾಕೆ ಬೇಜಾರಾಗ್ತೀಯಾ? ಈಗ ಬೇಜಾರೆಲ್ಲ ಹೋಗೋ ಥರ ನಿನ್ಗೇನೋ ಒಂದು ಕೊಡ್ಲಾ?
ಏನ್ ಕೊಡ್ತೀರಾ? ಕೊಡಿ.
ತಗೋ.
ಏನ್ರಿ ಇದು? ಏನ್ ಬಾಕ್ಸ್ ಇದು? ಏನೋ ಒಡವೆ ಬಾಕ್ಸ್ ಇದ್ದಂಗೈತೆ.
ತೆಗೆದು ನೋಡು, ಗೊತ್ತಾಗುತ್ತೆ.
I, necklace, ಒಡವೆ ಬಂಗಾರದ. ರೀ, ಇದು ಬಂಗಾರದ?
ಹ್ಞೂ ಕಣೆ, ಬಂಗಾರದ್ದೇನೆ. ನೆಕ್ಲಿ ಪಕ್ಲಿ ಮಾಡಿಸ್ಕೊಂಬರಕ್ಕೆ ನನ್ನೇನು ಇದು ಮಾಡ್ಕೊಂಬಿಡ. ಹಾಂ, ಬಂಗಾರದ್ದೇನೆ, ಚೆನ್ನಾಗೈತಾ?
ಅಯ್ಯೋ, ತುಂಬಾ ಚೆನ್ನಾಗಿದೆ ಕಣ್ರಿ. ಅಯ್ಯೋ, ನೀವು ಈ ತರ ಒಂದು ಒಡವೆ ತಂದು ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನಾನು ಒಡವೆ ಬಾಕ್ಸೇ ಇದು, ಆದ್ರೆ ಅದ್ರ ಒಳಗಡೆ ಏನಿರುತ್ತೋ ಏನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಜವಾಗ್ಲೂ ನೆಕ್ಲೆಸು ತುಂಬಾ ಚೆನ್ನಾಗಿದೆ, ಬಂಗಾರದ ನೆಕ್ಲೆಸು. ಮದ್ವೆ ಆದಾಗಿಂದ ಎಂದು ನೀವು ನನಗೆ ಏನು ತಂದ್ಕೊಟ್ಟಿರ್ಲಿಲ್ಲ. ಇವತ್ತು ಈ ಒಡವೆ ತಂದ್ಕೊಟ್ಟಿರೋದು ನೋಡಿ ತುಂಬಾ ಖುಷಿ ಆಗ್ತಿದೆ.
ಹೌದಾ? ಅದೇ ಇದರಲ್ಲಿ ಅಡಿಕೆ ಮಾರಿದ್ನಲ್ಲ, ಅದ್ರ ದುಡ್ಡು ಬಂದಿತ್ತು. ಏನು ಮಾಡೋದೆಲ್ಲ ಸಾಲ ಎಲ್ಲ ತೀರಿಸ್ಕೊಂಡೆ. ಇನ್ನೇನು ಬ್ಯಾಂಕ್ನಾಗ ಇಡೋದು ಅಂತನ ಏನಾದರೂ ಒಡವೆ ಮಾಡಿಸಿದ್ರೆ ಕಷ್ಟ ಕಾಲಕ್ಕೆ ಬ್ಯಾಂಕಿಗೆ ಅಡ ಇಕ್ಕಕ್ಕೂ ಬರುತ್ತೆ, ಹಾಂ, ನಿನಗೆ ಹಾಕಮಕ್ಕೂ ಆಗುತ್ತೆ, ಅಮ್ಮಾಯಿಗೋ ನಿನಗೂ ಅಂತ ಹೇಳಿ ಮಾಡಿಸಿರೋದು.
ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ. ನಾನೇ ಹೇಳೋಣ ಅಂತ ಅನ್ಕೊಂಡಿದ್ದೆ, ಏನಾದ್ರೂ ಒಡವೆ ಮಾಡಿಸ್ರಿ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಾ ಅಂತನ. ಅಷ್ಟರೊಳಗೆ ನೀವೇ ಮಾಡಿಸ್ಕೊಂಡ್ ಬಂದಿದ್ರಲ್ಲ. ಅಯ್ಯೋ, ನಿಮ್ಮ ನೋಡ್ತಾ ಇದ್ರೆ ನನ್ಗೆ ತುಂಬಾ ಸಂತೋಷ ಆಗ್ತಿದೆ. ನಾನು ಎಷ್ಟು ಅದೃಷ್ಟವಂತೆ ನಿಮ್ಮಂತ ಗಂಡನ್ ಪಡೆಯಕ್ಕೆ ಅಲ್ವಾ?
ಒಡವೆ ತಂದು ಕೊಟ್ಟಿದ್ದೀನಿ ಅಂತ ಹಿಂಗೆ ಹೇಳ್ತಿದ್ಯಾ? ಒಡವೆ ಇಲ್ಲದೆ ಇದ್ದಾಗ ನಿಮ್ಮನ್ನು ಕಟ್ಕೊಂಡು ಏನು ಪ್ರಯೋಜನ? ಬರೀ ದುಡಿಯೋದೇ ಆಯಿತು, ಮನೆ ಕೆಲಸ ಮಾಡೋದೇ ಆಯಿತು, ಅಲ್ಲಿ ಕರ್ಕೊಂಡೋಗಲ್ಲ, ಇಲ್ಲಿ ಕರ್ಕೊಂಡೋಗಲ್ಲ, ಅದು ಕೊಡ್ಸಲ್ಲ, ಇದು ಕೊಡ್ಸಲ್ಲ ಅಂತ ಹೇಳ್ತಿದ್ದೆ. ಈಗ ಮಾತ್ರ ಹಿಂಗೆ ಹೇಳ್ತಾ ಇದ್ಯಾ? ಹಾಂ.
ಅಯ್ಯೋ ಬಿಡಿ, ಈಗ ನೀವು ತುಂಬಾ ಒಳ್ಳೆಯವರು ಕಣ್ರಿ. ಅದೇ ನಾನೇನೆ ತಪ್ಪು ತಿಳ್ಕೊಂಡಿದ್ದೆ, ಕ್ಷಮಿಸ್ಬಿಡಿ. ನೀವು ಈ ತರ ಒಂದು ಒಡವೆ ತಂದ್ಕೊಟ್ಟು ನನಗೆ ಸರ್ಪ್ರೈಸ್ ಕೊಟ್ಬಿಟ್ಟಿದ್ರ. ನನಗಂತೂ ಅಯ್ಯೋ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನನಗೆ ಹೇಳ್ಕೊಳಕ್ಕೆ ಆಗಲ್ಲ. ಅಪ್ಪ ದೇವ್ರೇ, ನನ್ನ ಮೇಲೆ ಇಷ್ಟು ದಿನಕ್ಕಾದ್ರೂ ಕರುಣೆ ತೋರ್ಬಿಟ್ಟಿಯಲ್ಲ. ನನ್ನ ಗಂಡ ಬಂಗಾರದ ಒಡವೆ ಮಾಡಿಸ್ಕೊಂಬಂದೇನೆ ನನಗೋಸ್ಕರ. ಆಹಾ, ಅಯ್ಯೋ ಅಯ್ಯೋ, ಎಷ್ಟು ಖುಷಿ ಆಗ್ತಿದೆ. ಸರಿ, ಇದೇ ಖುಷಿಗೆ ನಮ್ಮ ಮನೆಗೆ ಇವತ್ತು ಏನಾದ್ರೂ ಸ್ವೀಟ್ ಮಾಡ್ಲಾ? ಪಾಯಸನೋ ಒಬ್ಬಟ್ಟೋ ಇಲ್ಲ ಏನ್ ಮಾಡ್ಲಿ ಹೇಳ್ರಿ? ನಿಮ್ಗೆ ಏನ್ ಇಷ್ಟ ಅದನ್ನ ಮಾಡ್ಕೊಡ್ತೀನಿ. ಏನ್ ಮಾಡ್ಲಿ ಹೇಳಿ?
ಏನು ಬೇಡ ಬಿಡು, ಸ್ವೀಟ್ ಗೀಟ್ ಏನು ಬೇಡ. ಈ ಒಡವೆ ಮಾಡ್ಸಿದ್ಕೆಲ್ಲನ ಮನೆಯಾಗ ಸ್ವೀಟ್ ಮಾಡ್ತಾರೆ ಯಾರನ್ನ. ಬಿಡು, ತೆಗ್ದಿಕ್ ಹೋಗಿ.
ನೋರಿ, ಸುಮ್ಮನೆ ಇರ್ರಿ. ಅತ್ತೆ ಬಂದ್ರು. ಅತ್ತೆ ಬನ್ನಿ ಇಲ್ಲಿ, ನನ್ನ ಒಡವೆ ನೋಡ್ಬರ್ರಿ, ಸರ ನೋಡ್ಬರ್ರಿ, ನೆಕ್ಲೆಸು. ಏನೇ ಅದು ನೆಕ್ಲೆಸು? ಯಾರೇ ಮಾಡ್ಸಿದ್ದು? ಯಾರೇ ತಂದಿರೋದು? ಯಾರಿಗೆ ಅದು? ನನಗೆ ಅತ್ತೆ, ನಿಮ್ಮ ಮಗ ಮಾಡ್ಸಿರೋದು. ಚೆನ್ನಾಗಿದ್ಯಾ ನೋಡಿ.
ಚೆನ್ನಾಗಿದೆ ಚೆನ್ನಾಗಿದೆ. ಎಷ್ಟಾಯ್ತು ರಮೇಶ, ಇದನ್ನ ಮಾಡ್ಸಕ್ಕೆ ಎಷ್ಟಾಯ್ತು?
ಅಮ್ಮ, ಈಗ ಅಡಿಕೆ ದುಡ್ಡು ಬಂದಿತ್ತಲ್ವಾ, ಒಂದು 50,000, ಅದಕ್ಕೆ ತೊಗೊಂಬಂದೆ ಇದನ್ನ. ಇರ್ಲಿವಿ, ಯಾಕಾದ್ರೂ ಕಷ್ಟ ಸುಖಕ್ಕೆ ಆಗುತ್ತೆ, ಎಲ್ಲಿಗಾದ್ರೂ ಮದುವೆ ಗಿದ್ವೆಗೆ ಹಾಕೊಂಡು ಹೋಗೋಕ್ಕೂ ಆಗುತ್ತೆ. ಇವಳು ಬೇರೆ ಹೇಳ್ತಾ ಇದ್ಲಲ್ವಾ, ನೀನೇನು ಒಡವೆ ಕೊಡ್ಸಲ್ಲ, ಸೀರೆ ಕೊಡ್ಸಲ್ಲ, ಅಲ್ಲಿ ಕರ್ಕೊಂಡು ಹೋಗಲ್ಲ, ಇಲ್ಲಿ ಕರ್ಕೊಂಡು ಹೋಗಲ್ಲ ಅಂತನ, ಅದಕ್ಕೆ ತಗೊಂಬಂದೆ. ಮನೆಗಿರ್ಲಿ ಅಂತನ.
ಸರಿಯಪ್ಪ, ಒಳ್ಳೆ ಕೆಲಸ. ತಗೊಂಡೋಗಿ ಎತ್ತಿಕ್ ಹೋಗಮ್ಮ, ಬೀರ್ನ ಕಿಕ್ಕೋಗು. ಅತ್ತೆ, ನಾನು ಇದನ್ನ ಹಾಕೊಂಡು ನಮ್ಮ ಊರಿಗೆ ಹೋಗ್ಬೇಕು. ನಮ್ಮ ಊರಿಗೆ ಹೋಗಿ ನಮ್ಮ ಅಮ್ಮೈಗೂ ಆಮೇಲೆ ನಮ್ಮ ಅಣ್ಣಯ್ಯರ್ಗೂ ಎಲ್ಲರಿಗೂ ತೋರಿಸ್ಬೇಕು, ನನ್ನ ಗಂಡ ಕೊಡ್ಸರು ಅಂತಾನ. ಈಗ್ಲೇನೆ ಹಾಕೊಂಡೋಗಿ ಶಿಲ್ಪನ್ಗೂ ಎಲ್ಲರಿಗೂ ತೋರಿಸ್ಬತ್ತೀನಿ.
ಅಯ್ಯೋ, ನಮ್ಮ ಹತ್ರ ಐತೆ ಅಂತೇಳಿ ಎಲ್ಲರಿಗೂ ತೋರಿಸ್ಬೇಕು ಹಾಕೊಂಡು. ಹಾಂ, ಸುಮ್ಮನೆ ತಗೊಂಡೋಗಿ ಒಳಕ್ಕೆ ಇಕ್ಕೋಗು. ಸುಮ್ಮನೆ ಯಾಕೆ ಇಲ್ಲದೆ ಇರೋದೆಲ್ಲ ಇದು ಮಾಡ್ತೀಯ ಹಾಕೊಂಡು? ಹಾಂ.
ಅಯ್ಯೋ, ಸುಮ್ಮನೆ ಇರ್ರಿ ನೀವು. ಹಾಕೊಂಡು ತೋರಿಸ್ಬೇಕು, ನಮ್ಮ ಹತ್ರ ಇದ್ದಿದ್ಮೇಲೆ ಇದ್ದಾಗ ಜಂಬ ಕೊಚ್ಕೋಬೇಕು. ಇಲ್ಲದೆ ಇದ್ದಾಗಂತೂ ನಾವು ಏನು ಹೇಳಕ್ಕಾಗಲ್ಲ. ಬೇರೆಯವ್ರು ನೋಡಿ ಹೊಟ್ಟೆ ಉರ್ಕೊಂಬದೇ ಆಗ್ತಿತ್ತು. ಇವತ್ತು ನಮಗೂ ಅಂತ ಅದೃಷ್ಟ ಬಂದ್ಮೇಲೆ ನಾವ್ಯಾಕೆ ಬಚ್ಚಿಟ್ಕೋಬೇಕು ಹೇಳ್ರಿ? ಅಯ್ಯೋ, ಸುಮ್ಮನೆ ಇರ್ರಿ, ನಾನು ಹೋಗಿ ಶಿಲ್ಪನಿಗೆ ತೋರಿಸ್ಬತ್ತೀನಿ. ಹಂಗೇನೆ ರಾಧಕ್ಕನಿಗೂ ತೋರಿಸ್ಬತ್ತೀನಿ ಅವ್ರ ಮನೆಗೂ ಹೋಗ್ಬಿಟ್ಟು.
ರಾಣಿ, ರಾಣಿ, ನಿಂತ್ಕೊಳ್ಳಿ.
ಇವಳಿಗೆ ಒಡವೆ ಮಾಡಿಸ್ಕೊಟ್ಟಿರೋದು ಕೋತಿಗೆ ಎಣ್ಣೆ ಕುಡಿಸ್ದಂಗಾಗೈತೆ. ಈಗ ತಗೊಂಡೋಗಿ ಊರೆಲ್ಲ ಮೆರವಣಿಗೆ ಮಾಡ್ಕೊ ಬರ್ತಾಳೆ. ನನ್ನ ಗಂಡ ಒಡವೆ ಕೊಡ್ಸೇನೆ, ಸರ ಕೊಡ್ಸೇನೆ, ನೆಕ್ಲೆಸ್ ಕೊಡ್ಸೇನೆ ಅಂತಾನೆ. ನೀನ್ ಒಳ್ಳೆ ಅವಳಿಗೆ ಕೊಟ್ಟಿದ್ಯಾ ತಂದು, ನನ್ನ ಕೈ ಕೊಡಕ್ಕಾಗ್ತಿರ್ಲಿಲ್ಲ, ಸುಮ್ಮನೆ ಬೀರ್ನ ಕಿಕ್ತಿದ್ದೆ ತೆಗ್ದು.
ಹೋಗ್ಲಿ ಬಿಡಮ್ಮ. ಅಯ್ಯೋ, ಎಷ್ಟು ದಿನದಿಂದ ನಾ ಹೇಳೋಳು, ಅತ್ತನ್ ಕೊಡಲ್ಲ ಇತ್ತನ್ ಕೊಡಲ್ಲ ಅಂತನ, ಮನೆಗೆ ಹಂಗೆ ಒಡವೆ ಆಗಿ ಬಿದ್ದಿರುತ್ತೆ ಬಂಡವಾಳ ಆಗಿ ಅಂತನ ಮಾಡಿಸ್ಕೊಂಬಂದೆ.
ಹೌದಾ, ಒಳ್ಳೇದಾಯ್ತು ಬಿಡು. ಇವಳು ಒಂಥರ ಕೋತಿಗೆ ಎಂಡ ಕೊಡ್ಸ್ದಂಗ ಆಗುತ್ತೆ. ಈಗ ಎಲ್ಲೆಲ್ಲಿ ಹೋಗಿ ಏನೇನು ಹೇಳ್ಕೊಂಬತ್ತಾಳೋ ಏನೋ ಗೊತ್ತಿಲ್ಲ. ನೀನ್ ಬೈಕೆಂತಾರೆ, ಏ ರಮೇಶ ಸಿಮ್ಗಿಲ್ಲದ್ ಮಾಡ್ಸೇವನೇ ನಾನು ಹೆಂಡತಿಗೆ, ಈ ಊರು ತುಂಬ ಹೇಳ್ಕೊಂಬತ್ತಾಳೆ ಅಂತಾನ ಅಂದ್ಕೊಂತಾರೆ ಜನಗಳೆಲ್ಲನ.
ಅಂದ್ಕೊಂಡ್ರು ಅಂದ್ಕೊಂತಾರೆ ಬಿಡು, ಏನು ಮಾಡೋಕ್ಕಾಗುತ್ತೆ, ಅವಳು ಖುಷಿ, ಹೇಳ್ಕೊಂಬಂದ್ರು ಬರ್ತಾಳೆ. ಹೋಗು ನೀನು, ಒಂದಿಷ್ಟು ಕಾಪಿ ಕಾಸ್ಕೊಬರು.
ಆಯ್ತಪ್ಪ, ಕೂಕೊಂಡಿರು.
ಅಯ್ಯೋ, ಒಂದು ನೆಕ್ಲೆಸ್ ಕೊಡ್ಸಿದ್ಕೆ ರಾಣಿ ಎಷ್ಟು ಖುಷಿ ಪಡ್ತಾಳೆ. ಹೆಂಡ್ತೀರೇ ಅಷ್ಟೇ ಅನ್ಸುತ್ತೆ. ಗಂಡಂದ್ರೆ ಏನನ್ನ ತಂದ್ಕೊಟ್ರೆ ತುಂಬ ಖುಷಿ ಆಗುತ್ತೆ ಅವ್ರಿಗೆ. ಅವ್ರು ತಗೊಂಡಾಗ ಅಷ್ಟು ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಗಂಡ ಆದವನು ಏನಾದರೂ ಒಂದು ವಸ್ತು ತಂದ್ಕೊಟ್ರೆ ಎಷ್ಟೊಂದು ಖುಷಿ ಪಡ್ತಾರೆ ಅಲ್ವಾ? <laughs>
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.